Hello guys, welcome back to our new video. So ನೀವೇನಾದ್ರೂ ನಿಮ್ಮೊಂದು ಫೋನ್ನಲ್ಲಿ ಆಟೋಮೆಟಿಕ್ಕಾಗಿ ಕಾಲ್ಸ್ಗಳನ್ನ ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಿಮಗೆ ಒಂದು ಸೆಟ್ಟಿಂಗ್ಸ್ ತಿಳಿಸ್ಕೊಡ್ತಿದ್ದೀನಿ. ಇದ್ರ ಮೂಲಕ ನಿಮ್ಗೆ ಯಾವುದೇ ಒಂದು ಫೋನ್ ಕಾಲ್ ಬಂದರೂ ನೀವೇನು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕಂತೇನಿಲ್ಲ, ಅದಕ್ಕೆ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗಿರುತ್ತೆ ಮತ್ತು ಅದಕ್ಕೆ ಆಟೋಮೆಟಿಕ್ಕಾಗಿ ಕಟ್ ಆಗುತ್ತೆ ಅಕಸ್ಮಾತ್ ನೀವು ಕಾಲ್ ಕಟ್ ಮಾಡ್ತು ಅಂದ್ರೆ ಓಕೆನಾ. ಸೊ ಯಾವುದಾದ್ರೂ ಸೆಟ್ಟಿಂಗ್ಸ್ ಅಂತ ತಿಳಿಸ್ಕೊಡ್ತೀನಿ. ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಮಾಡೋದು ಮರಿಬೇಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ಲಿ ನೀವು ನಿಮ್ಮ ಮೊಬೈಲ್ನ ಕಾಲ್ ಡಯಲರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ನಿಮಗೆ ಟಾಪಲ್ಲಿ 3 ಡಾಟ್ ಲೈನ್ ಕಾಣಿಸ್ತಿದ್ರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸೆಟ್ಟಿಂಗ್ಸ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇವಾಗ, ಓಕೆನಾ. ಸೊ ನಿಮಗೆ ಈಗ ಹಲವಾರು ಸೆಟ್ಟಿಂಗ್ಸ್ಗಳು ನಿಮಗೆ ಸಿಗುತ್ತೆ ಇಲ್ಲಿ, ಓಕೆನಾ. ಸೊ ನಿಮಗೆ ಇಲ್ಲಿ ನೋಡ್ಬೋದು ಎಲ್ಲ ಹಲವಾರು ಸೆಟ್ಟಿಂಗ್ಸ್ಗಳು ಸಿಗುತ್ತೆ. ನಿಮಗೆ ಇಲ್ಲಿ ರೆಕಾರ್ಡ್ ಕಾಲ್ಸ್ ಅಂತ ಇದೆಯಲ್ಲ ಸೆಟ್ಟಿಂಗು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ಇವಾಗ. ಆಮೇಲೆ ಆಟೋ ರೆಕಾರ್ಡ್ ಕಾಲ್ಸ್ ಅಂತ ಇದೆಯಲ್ಲ, ಆ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಂಡು ಕೈ ಬಿಡೋಕಾಗುತ್ತೆ, ಕನ್ಫರ್ಮ್ ಕೊಟ್ಕೊಂಡು, ಓಕೆನಾ. ಸೊ ಇದ್ರ ಮೂಲಕ ಏನು ಅಂತಂದರೆ ನಿಮ್ಮ ಒಂದು ಯಾವುದೋ ಒಂದು ಫೋನ್ ಕಾಲ್ ಬಂತು ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗಿರುತ್ತೆ ಮತ್ತು ಸೇವ್ ಆಗಿರುತ್ತೆ, ಓಕೆನಾ. ನೀವೇನಾದ್ರು ಸೇವ್ ಅಂತ ರೆಕಾರ್ಡಿಂಗ್ ಕಾಲ್ಸ್ಗಳನ್ನ ನೋಡಬೇಕು ಅಂತಂದರೆ ಸೊ ಏನಿಲ್ಲ, ಮತ್ತೆ ನೀವು ಬ್ಯಾಕ್ ಬಂದುಬಿಡಿ, ಒಂದ್ಸರಿ ಬ್ಯಾಕಿಂದ ಬಂದು ತೋರಿಸ್ತೀನಿ. ಸೊ ಮತ್ತೆ ಈಗ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ರೆಕಾರ್ಡ್ ಕಾಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ರೆಕಾರ್ಡೆಡ್ ಕಾಲ್ಸ್ ಅಂತ ಕೆಳಗಡೆ ಇದೆಯಲ್ಲ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸೊ ನಿಮಗೆ ರೆಕಾರ್ಡೆಡ್ ಕಾಲ್ ಕೂಡ ಸಿಗುತ್ತೆ, ಓಕೆನಾ. ಅದಾದ ನಿಮಗೆ ಕೆಳಗಡೆ ಇನ್ನೊಂದು ಆಪ್ಷನ್ ಇದೆ, ಡಿಲೀಟ್ ಓಲ್ಡ್ ರೆಕಾರ್ಡಿಂಗ್ಸ್ ಅಂತ. ಅಂದರೆ ನಿಮ್ಗೆ ಹಳೆಯ ಒಂದು ರೆಕಾರ್ಡಿಂಗ್ ಕಾಲ್ಸ್ಗಳು ಇರ್ತಾರೆ, ಅವನ್ನೆಲ್ಲ ನೀವು ಬೇಕಾದ್ರೆ ಡಿಲೀಟ್ ಮಾಡ್ಕೋಬೋದು ಅಲ್ವಾ, ಓಕೆನಾ. ಅದ್ರ ಮೇಲೆ ಕ್ಲಿಕ್ ಮಾಡ್ತಂದರೆ ಎಲ್ಲ ಒಂದು ಹಳೆ ರೆಕಾರ್ಡಿಂಗ್ ಕಾಲ್ಸ್ಗಳಿಗೂ ಕೂಡ ಡಿಲೀಟ್ ಆಗ್ತಾ ಹೋಗುತ್ತೆ, ಓಕೆನಾ. ಸೊ ಇಷ್ಟ ಆಯ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಸೆಲೆಕ್ಟ್ ಮಾಡಿ, ಈ ಥರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.